Chetak TVಗೆ ಸ್ವಾಗತ ಸುಸ್ವಾಗತ. ಸಾಮಾಜಿಕ, ರಾಜಕೀಯ, ಶಿಕ್ಷಣ, ನಾಡು ನುಡಿಗಾಗಿ ಬರುತ್ತಿದೆ ನಮ್ಮೆಲ್ಲರ ಹೆಮ್ಮೆಯ Chetak TV. ಮನೆ ಮನೆಯಲ್ಲಿ ಪ್ರತಿಯೊಬ್ಬರ ಮನಸ್ಸಿನಲ್ಲಿ Chetak TV News, ಕ್ಷಣ ಕ್ಷಣ ಸುದ್ದಿ ನಿಮ್ಮ ತುದಿ ಬೆರಳಲ್ಲಿ. Chetak TV ವೀಕ್ಷಕರಿಗೆಲ್ಲ ಸ್ವಾಗತ. ನಾನು ನಿಮ್ಮ ಶ್ರೀ ಸಂಗನಗೌಡ ಹೂವನ್ನವರ್. ಇಂದು ದವನದ ಹುಣ್ಣಿಮೆಯ ನಿಮಿತ್ತವಾಗಿ Belagavi ಜಿಲ್ಲೆ ಸವದತ್ತಿ ತಾಲೂಕಿನ ಯಲ್ಲಮ್ಮನ ಗುಡ್ಡದ ಕ್ಷೇತ್ರದಲ್ಲಿ ಭಕ್ತ ಸಮೂಹಗಳ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿರುತ್ತಾರೆ. ದವನದ ಹುಣ್ಣಿಮೆಯ ನಿಮಿತ್ತವಾಗಿ ಹಡ್ಡಲಿಗೆಯನ್ನು ತುಂಬಿಸುವ ಕಾರ್ಯಕ್ರಮವನ್ನು ಜೋರಾಗಿ ನಾವು ಕಾಣಬಹುದಾಗಿದೆ. ಅದರಂತೆ ಇವತ್ತಿನ ದಿವಸ ಇಂದು ಒಬ್ಬ ಭಕ್ತರು ತಮ್ಮ ಮಗುವಿನ ಜವಳದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಮುಖ್ಯ ಅತಿಥಿಗಳು ಮಂಜುನಾಥ್ ರೆಡ್ಡಿ ಕೆರೇಶೂರ್ ಹಾಗೂ ಅಶೋಕ್ ಕುಲಕರ್ಣಿ ಹಾಗೂ ಶ್ರೀನಿವಾಸ್.